Hi hello friends, ನಮಸ್ಕಾರ. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಬ್ಯೂಟಿ ಟಿಪ್ಸ್ನ ನಿಮಗೋಸ್ಕರ ಶೇರ್ ಮಾಡ್ತಾ ಇದ್ದೀನಿ. ಫುಟ್ ಕೇರ್ಗೋಸ್ಕರ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಕೂಡ ಪಾರ್ಲರ್ಗಳು ಅಥವಾ ಸ್ಪಾ ಮೊರೆ ಹೋಗಿ ಹೋಗ್ತಾರೆ. ಆದರೆ ನಾವು ಮನೆಯಲ್ಲೇ ಪಾದಗಳ ಕೇರ್ನ ಯಾವ ಥರ ಮಾಡ್ಕೊಬೋದು ಅಂತೇಳಿ ಸಿಂಪಲ್ಲಾಗಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇದಕ್ಕೋಸ್ಕರ ನಾನು ಒಂದು ಶಾಂಪೂ ಪ್ಯಾಕೆಟು, ಒಂದು ಅರ್ಧ ಚಮಚದಷ್ಟು ಸೋಡಾ ಪುಡಿ, ಒಂದು ಅರ್ಧ ನಿಂಬೆಹಣ್ಣು, ಹಾಗೆಯೇ ಫೇಸ್ ವಾಶ್ ಯಾವುದು ಕ್ರೀಮ್ ಇದ್ರೂ ಕೂಡ ನಡೆಯುತ್ತೆ. ಇವಾಗ ನೋಡಿ, ಪೆಡಿಕ್ಯೂರ್ ಮಾಡೋದಕ್ಕಿಂತ ಮುಂಚೆ ಪಾದಗಳು ಯಾವ ಥರ ಇದೆ ಅಂತೇಳಿ ನಿಮಗೆ ಮುಂಚೆನೇ ತೋರಿಸ್ತಾ ಇದ್ದೀನಿ. ಇವಾಗ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಒಂದು ಪಾದಕ್ಕೆ ನಾನು ಫೇಸ್ ವಾಶ್ನ ಹಾಕ್ಕೊಂಡು ಚೆನ್ನಾಗಿ ಮಸಾಜ್ ಮಾಡ್ತಾ ಇದ್ದೀನಿ. ಈ ಥರ ಕೈಲೇ ಮಸಾಜ್ ಮಾಡೋದ್ರಿಂದ ನಮ್ಮ ಪಾದದಲ್ಲಿರುವಂತಹ ಕೊಳೆಗಳಾಗಿರ್ಬೋದು ಅಥವಾ ಡೆಡ್ ಸೆಲ್ಸ್ ಆಗಿರ್ಬೋದು, ಇದೆಲ್ಲ ಚೆನ್ನಾಗಿ ರಿಮೂವ್ ಆಗುತ್ತೆ. ಈ ಥರ ಚೆನ್ನಾಗಿ ಕೈಯಲ್ಲಿ ಒಂದು ಎರಡರಿಂದ ಮೂರು ನಿಮಿಷ ತನಕ ಚೆನ್ನಾಗಿ ಮಸಾಜ್ ಮಾಡಿ ಆಯಿತಾ. ತಿಂಗಳಿಗೆ ಎರಡು ಮೂರು ಸಲ ನಾವು ಈ ಥರ ಪೆಡಿಕ್ಯೂರ್ ಮಾಡೋದ್ರಿಂದ ಕಾಲಿನ ಚರ್ಮ ಸುಕ್ಕಾಗೋದಿಲ್ಲ, ನೆರಿಗೆಗಳು ಕೂಡ ಬೀಳೋದಿಲ್ಲ. ಇವಾಗ ನಾನಿದು ಮಸಾಜ್ ಮಾಡಾದಮೇಲೆ ಒಂದು ಅರ್ಧದಷ್ಟು ಶಾಂಪೂವನ್ನು ಹಾಕ್ಕೊತಾ ಇದ್ದೀನಿ. ಈ ಶಾಂಪೂ ಹಾಕಿದ್ನಲ್ಲ, ಅದ್ರ ಮೇಲ್ಗಡೆ ಒಂದು ಸ್ವಲ್ಪ ಸೋಡಾ ಪುಡಿ, ಇವೆರಡನ್ನೂ ಕೂಡ ನಾನಿವಾಗ ಅರ್ಧ ಲಿಂಬೆಹಣ್ಣು ಇಟ್ಕೊಂಡಿದ್ನಲ್ಲ ಅದರ ರಸದ ಜೊತೆಗೆ ಇವಾಗ ಚೆನ್ನಾಗಿ ಸ್ಕ್ರಬ್ ಮಾಡ್ಕೊತಾ ಇದ್ದೀನಿ. ಇವಾಗ ನೋಡಿ, ನಾನು ನಿಮಗೆ ಎಲ್ಲೆಲ್ಲಿ ತೋರಿಸ್ತೀನಲ್ಲ ವಿಡಿಯೋದಲ್ಲಿ, ಅದೇ ಥರ ನೀವು ಕೂಡ ನಿಮ್ಮ ಪಾದಗಳಿಗೆ ಚೆನ್ನಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ಇವಾಗ ಕಾಲೆಲ್ಲ ಟ್ಯಾನ್ ಆಯ್ತಂದರೆ ಅಥವಾ ಸ್ಕಿನ್ ರಫ್ ಆಗಿ ಅಥವಾ ಡ್ರೈ ಸ್ಕಿನ್ ಅನಿಸ್ತು ಅಂದರೆ ಪಾರ್ಲರ್ ಅಥವಾ ಸ್ಪಾಗೆ ಹೋಗ್ಬಿಟ್ಟು ಪೆಡಿಕ್ಯೂರ್ನ ಮಾಡ್ಕೊತಾರೆ. ಸ್ಪಾ ಅಥವಾ ಪಾರ್ಲರ್ಗಳಲ್ಲಿ ನಾವು ಪೆಡಿಕ್ಯೂರ್ ಮಾಡಿಸ್ತೀವಿ ಅಂದರೆ ಅದು ತುಂಬ ದುಬಾರಿ ವೆಚ್ಚದ್ದು ಕೂಡ ಆಗಿರುತ್ತೆ. ನೀವು ಕಡಿಮೆ ಬೆಲೆಯಲ್ಲಿ ಮನೆಯಲ್ಲೇ ಆರಾಮಾಗಿ ನೀವು ಈ ಥರ ಪೆಡಿಕ್ಯೂರ್ನ ಮಾಡ್ಕೋಬೋದು. ಯಾವುದೇ ರೀತಿ ಖರ್ಚಿಲ್ದಂಗೆ ನಾವು ಮನೆಯಲ್ಲೇ ಈ ಥರ ಬ್ಯೂಟಿ ಟ್ರೀಟ್ಮೆಂಟ್ನ ಮಾಡ್ಕೋಬೋದು ಅಲ್ವಾ. ಹಾಗಾಗಿ ನಿಮಗೆ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಇವಾಗ ನೋಡಿ, ಚೆನ್ನಾಗಿ ನಾನು ಸ್ಕ್ರಬ್ ಮಾಡ್ಕೊತಾ ಇದ್ದೀನಿ. ನೀವು ವಿಡಿಯೋದಲ್ಲಿ ಗಮನಿಸ್ತಾ ಇರ್ಬೋದು, ನಾನು ಇದನ್ನ ಸ್ಕ್ರಬ್ ಮಾಡೋಕ್ಕಿಂತ ಮುಂಚೆ ಯಾವ ಥರ ಇತ್ತು ಪಾದಗಳು, ಇವಾಗ ನೋಡಿ ನಿಮಗೆ ಬ್ರೈಟ್ನೆಸ್ಸು ಕಾಣಿಸ್ತಾ ಇದೆ ಅಲ್ವಾ. ನೀವು ಡೈಲಿ ಯಾವ ಥರ ನಿಮ್ಮ ಫೇಸ್ನ ಕೇರ್ ಮಾಡ್ತೀವಲ್ಲ ಅದೇ ಥರ ಫುಟ್ ಕೇರ್ ಕೂಡ ಮಾಡಬೇಕಾಗತ್ತೆ. ಈ ಥರ ನಾವು ಪೆಡಿಕ್ಯೂರ್ ಅಥವಾ ಮಾಸ್ಕ್ ಅಥವಾ ಪ್ಯಾಕ್ ಹಾಕ್ಕೊಳ್ಳೋದ್ರಿಂದ ನಮ್ಮ ಪಾದಗಳ ಸೌಂದರ್ಯ ಕೂಡ ಹೆಚ್ಚಿಗೆ ಆಗುತ್ತೆ. ಇವಾಗ ನೋಡಿ, ನಾನು ಟೂತ್ ಬ್ರಷಿಂದ ಕೂಡ ಚೆನ್ನಾಗಿ ಸ್ಕ್ರಬ್ ಮಾಡ್ಕೊತಾ ಇದ್ದೀನಿ. ಯಾವುದೇ ಥರ ಟ್ಯಾನ್ಸ್ ಆಗಿರ್ಬೋದು ಅಥವಾ ಡೆಡ್ ಸ್ಕಿನ್ಸ್ ಇದ್ದರೂ ಕೂಡ ನೀಟಾಗಿ ಹೋಗಲಿ ಅಂತೇಳಿ. ಇವಾಗ ನೋಡಿ, ನಾನು ಬೆರಳಿನ ಸಂಧಿಗಳಲ್ಲೂ ತಿಕ್ತಾ ಇದ್ದೀನಿ. ಅಲ್ಲೂ ಕೂಡ ಡರ್ಟು ಕಲೆಕ್ಟ್ ಆಗಿರುತ್ತೆ, ಅದು ಕೂಡ ಚೆನ್ನಾಗಿ ಹೋಗಲಿ ಅಂತ ತಿಕ್ತಾ ಇದ್ದೀನಿ. ಹಾಗೆಯೇ ಉಗುರಿನ ಸಂಧಿಗಳಲ್ಲೂ ನಾವು ಚೆನ್ನಾಗಿ ತಿಕ್ಕಬೇಕಾಗತ್ತೆ.
ನಾನು ಲಾಸ್ಟ್ ಟೈಮ್ ಟೂತ್ಪೇಸ್ಟಿಂದ ಯಾವ ಥರ ಪೆಡಿಕ್ಯೂರ್ ಮಾಡೋದು ಅಂತೇಳಿ ಒಂದು ವಿಡಿಯೋ ಕೂಡ ಅಪ್ಲೋಡ್ ಮಾಡಿದೆ, ಒಳ್ಳೆ ರೆಸ್ಪಾನ್ಸ್ ಕೂಡ ಬಂದಿತ್ತು. ಹಾಗೆಯೇ ನಾನು ಇವಾಗ ಶಾಂಪೂವಿಂದ ಯಾವ ಥರ ಪೆಡಿಕ್ಯೂರ್ ಮಾಡೋದು ಅಂಥೇಳಿ ನಾನು ಮನೇಲಿ ಟ್ರೈ ಮಾಡಿ ನೋಡಿದೆ, ರಿಸಲ್ಟ್ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ಹಾಗಾಗಿ ನಿಮಗೋಸ್ಕರ ಶೇರ್ ಮಾಡ್ತಾಯಿದ್ದೀನಿ ಈ ವಿಡಿಯೋನ. ಇವಾಗ ನಾನು ಒಂದು ಕಾಲಿಗೆ ಸ್ಕ್ರಬ್ ಮಾಡ್ಕೊಂಡಿದ್ನಲ್ಲ, ಅದೇ ಥರನೇ ಮತ್ತೊಂದು ಕಾಲಿಗೂ ಕೂಡ ಶಾಂಪೂ, ಸೋಡಾ ಪುಡಿ ಹಾಗೆ ಲಿಂಬೆಹಣ್ಣಿಂದ ಸ್ಕ್ರಬ್ ಮಾಡ್ಕೊತಾ ಇದ್ದೀನಿ. ಪೆಡಿಕ್ಯೂರ್ ಮಾಡೋದ್ರಿಂದ ಬರೀ ಕಾಲಿನ ಅಂದ ಅಷ್ಟೇ ಹೆಚ್ಚಿಗೆ ಆಗತ್ತಂತ ಹೇಳಿದರೆ ತಪ್ಪಾಗತ್ತೆ. ಯಾಕಂತ ಅಂದರೆ ನಾವು ಈ ಥರ ಪೆಡಿಕ್ಯೂರ್ ಮಾಡಬೇಕಾದ್ರೆ ನಮ್ಮ ಪಾದವನ್ನು ನಾವು ಚೆನ್ನಾಗಿ ಸ್ಕ್ರಬ್ ಮಾಡ್ತೀವಲ್ಲ ಅಥವಾ ಮಸಾಜ್ ಮಾಡ್ತೀವಲ್ಲ, ಆ ಟೈಮಲ್ಲಿ ಏನಾಗತ್ತಂದರೆ ಕಾಲಿನಲ್ಲಿರುವ ನರಗಳಿಗೆ ಚೆನ್ನಾಗಿ ಮಸಾಜ್ ಸಿಗೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಕೂಡ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ, ಆಯಿತಾ. ಟೂತ್ ಬ್ರಷನ್ನು ಯೂಸ್ ಮಾಡಿಕೊಂಡು ನಾನು ಈ ಥರ ಬೆರಳು ಸಂಧಿಗಳಲ್ಲಿ ಹಾಗೆ ಉಗುರು ಸಂಧಿಗಳಲ್ಲಿ ಚೆನ್ನಾಗಿ ತಿಕ್ತಾ ಇದ್ದೀನಿ. ಈ ಥರ ಉಜ್ಜೋದ್ರಿಂದ ಏನಾಗುತ್ತೆ ಅಂದರೆ ಬೆರಳು ಸಂಧಿಯಲ್ಲಿ ಅಥವಾ ಉಗುರು ಸಂಧಿಯಲ್ಲಿ ಇರುವಂತಹ ಡರ್ಟ್ಗಳು ಹೊರಗೆ ಬರುತ್ತೆ. ಇವಾಗ ಎರಡು ಕಾಲಿನ ಸ್ಕ್ರಬ್ಬಿಂಗ್ ಚೆನ್ನಾಗಿ ಮುಗ್ದಿದೆ. ಇವಾಗ ನಾನು ಸ್ವಲ್ಪ ಉಗುರು ಬೆಚ್ಚಗಿನ ನೀರನ್ನ ತರ್ತೀನಿ. ನೀರು ತುಂಬ ಬಿಸಿಯಾಗೂ ಇರಬಾರ್ದು, ಹಾಗೆಯೇ ತುಂಬ ತಣ್ಣಗೂ ಇರಬಾರ್ದು. ಉಗುರು ಬೆಚ್ಚಗಿನ ನೀರಂದರೆ ಗೊತ್ತಾಗತ್ತಲ್ಲ, ಅಷ್ಟಿದ್ರೆ ಸಾಕಾಗತ್ತೆ. ಅದಕ್ಕೆ ನಾನು ಸ್ಕ್ರಬ್ ಮಾಡಿ ಉಳಿದಿರುವಂತಹ ಲಿಂಬೆಹಣ್ಣಿನ ಸಿಪ್ಪೆನ ಅದರಲ್ಲಿ ಹಾಕ್ಕೊತಾ ಇದ್ದೀನಿ. ಇವಾಗ ನೀಟಾಗಿ ನೊರೆ ಕೂಡ ಹೋಗೋ ಥರ ಚೆನ್ನಾಗಿ ನಾವು ಕಾಲನ್ನ ಉಗುರು ಬೆಚ್ಚಗಿನ ನೀರಲ್ಲಿ ತೊಳ್ಕೊಬೇಕು. ಉಗುರು ಬೆಚ್ಚಗಿನ ನೀರಲ್ಲಿ ನಾವು ಪಾದಗಳನ್ನ ಇಡೋದ್ರಿಂದ ಹಾಗೆಯೇ ಪಾದಗಳನ್ನ ತೊಳ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ನಮ್ಮ ಕಾಲುಗಳಿಗೆ ಒಳ್ಳೆ ರಿಲ್ಯಾಕ್ಸ್ ಅನಿಸುತ್ತೆ. ನಿಂಬೆಹಣ್ಣಿನ ಸಿಪ್ಪೆಯಿಂದ ನಾವು ಕಾಲನ್ನು ಉಜ್ಜೋದ್ರಿಂದ ಕಾಲು ತುಂಬ ಕ್ಲೀನ್ ಅನಿಸುತ್ತೆ. ಹಾಗೆಯೇ ನಮ್ಮ ಪಾದಗಳಲ್ಲಿ ಯಾವುದೇ ಥರ ನೋವುಗಳಿದ್ರೂ ಅಥವಾ ಫಂಗಲ್ ಇನ್ಫೆಕ್ಷನ್ ಎನಿಥಿಂಗ್ ಗಾಯಗಳು ಏನಿದ್ರೂ ಕೂಡ ನಾವು ನಿಂಬೆಹಣ್ಣು ಸಿಪ್ಪೆನ ಬಳಸೋದ್ರಿಂದ ಕಾಲಿಗೆ ತುಂಬ ಒಳ್ಳೆಯದು. ಇವಾಗ ನಾನು ಕಾಲುಗಳನ್ನ ಒಂದು ಡ್ರೈ ಬಟ್ಟೆಯಿಂದ ಈ ಥರ ಚೆನ್ನಾಗಿ ಒರೆಸ್ಕೊತಾ ಇದ್ದೀನಿ. ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು ನೀವು ಕಾಲು ಎಷ್ಟು ಚೆನ್ನಾಗಿ ಶೈನಿಂಗಿಂದ ಹೊಳಿತಾ ಇದೆ ಅಂತೇಳಿ. ಡಾರ್ಕ್ ಆಗಿ ಸ್ಕಿನ್ ಕೂಡ ಚೆನ್ನಾಗಿ ಬ್ರೈಟಾಗಿ ಕಾಣ್ತಾ ಇದೆ. ನೈಲ್ ಕಟ್ಟರಿಂದ ನೀವು ಅನ್ಇವನ್ ಆಗಿರುವಂತಹ ನೈಲ್ಸ್ಗಳನ್ನು ನೀವು ಟ್ರಿಮ್ ಮಾಡ್ಕೊಬೋದು ಅಥವಾ ಶೇಪ್ ಕೊಡ್ಕೊಬೋದು. ನಾನು ಇಲ್ಲಿ ನೈಲ್ ಕಟ್ಟನ್ನು ಯೂಸ್ ಮಾಡಿಲ್ಲ, ಯಾಕಂದರೆ ನೈಲ್ಸ್ ನೀಟಾಗೇ ಇದೆ. ಸೊ ಹಾಗಾಗಿ ನಾನು ಇದಕ್ಕಿವಾಗ ಒಂದು ಬ್ಯೂಟಿಫುಲ್ ಕಲರ್ ಆಗಿರುವಂತಹ ರೆಡ್ ನೈಲ್ ಪಾಲಿಷ್ನ ಹಚ್ತಾ ಇದ್ದೀನಿ. ಈ ಥರ ನಾವು ತಿಂಗಳಿಗೆ ಎರಡರಿಂದ ಮೂರು ಸಲ ಪೆಡಿಕ್ಯೂರ್ ಮಾಡ್ಕೊತಾ ಬರೋದ್ರಿಂದ ಮುಂಚೆ ನಿಮ್ಮ ಕಾಲು ನೋಡಲಿಕ್ಕೆ ಯಾವ ಥರ ಇರುತ್ತೆ, ಹಾಗೆಯೇ ಪೆಡಿಕ್ಯೂರ್ ಮಾಡಿದ ಮೇಲೆ ಯಾವ ಥರ ಇರುತ್ತೆ ಅಂತೇಳಿ ನೋಡಿ ನೀವು, ನಿಮಗೇ ರಿಸಲ್ಟ್ ಗೊತ್ತಾಗತ್ತೆ.
ರೆಗ್ಯುಲರ್ ಆಗಿ ಪೆಡಿಕ್ಯೂರ್ನ ಮಾಡ್ಕೊತ ಬಂದ್ರಿ ಅಂದರೆ ಎಂಥ ಟ್ಯಾನ್ ಆಗಿರೋ ಸ್ಕಿನ್ ಆಗಿದ್ರು ಅಥವಾ ಡಾರ್ಕ್ ಸ್ಕಿನ್ ಟೋನ್ ಇದ್ದರೂ ಕೂಡ ನಿಮಗೆ ಆದಷ್ಟು ಬೇಗ ಸ್ಕಿನ್ ಬ್ರೈಟ್ ಆಗುತ್ತೆ, ಹಾಗೆಯೇ ನಿಮ್ಮ ಪಾದಗಳು ತುಂಬ ಬೆಳ್ಳಗಾಗುತ್ತೆ. ನಾನು ಕೊಡ್ತಾ ಇರುವಂತಹ ಕಂಟೆಂಟ್ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆಯೇ ಲೈಕ್ ಮಾಡೋದನ್ನು ಮರಿಬೇಡಿ. ಹೊಸ ವ್ಯೂವರ್ಸ್ ಯಾರೆಲ್ಲ ನನ್ನ ಚಾನಲಲ್ಲಿ ವೀಡಿಯೋಗಳು ನೋಡ್ತಾ ಇದ್ದೀರಲ್ಲ, ತಪ್ಪದೇನೆ ಸಬ್ಸ್ಕ್ರೈಬ್ ಮಾಡಿ. ಪಟಾಪಟ್ ಅಂತೇಳಿ ಐದು ನಿಮಿಷದಲ್ಲೇ ನಾನು ಮನೆಯಲ್ಲೇ ಪೆಡಿಕ್ಯೂರ್ನ ಮಾಡಿಕೊಂಡೆ. ಇವಾಗ ನೋಡಿ, ನಿಮಗೆ ವಿಡಿಯೋದಲ್ಲಿ ಕಾಣ್ತಾ ಇರ್ಬೋದು ನನ್ನ ಪಾದಗಳು ಎಷ್ಟು ಸುಂದರವಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ. I hope ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಕೂಡ ತುಂಬ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. Thanks for watching my video. Thank you.